ಕೃಷಿ ಪರಿಕರ ಮಾರಾಟ ಅಂಗಡಿಗೆ ಮಾಲೀಕರು ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ಹಣ ಪಡೆದರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಹುಕ್ಕೇರಿ ತಾಲೂಕು ಕೃಷಿ ಅಧಿಕಾರಿ ಆರ್ ಬಿ ನಾಯ್ಕರ್. ಹೌದು, ಮುಂಗಾರು ಮಳೆ ಈ ಬಾರಿ ಉತ್ತಮವಾಗಿ ಯಮಕನಮರಡಿ ಹುಬ್ಬಳ್ಳಿ ಮಟ್ಟದಲ್ಲಾಗಿದೆ. ಆ ನಿಟ್ಟಿನಲ್ಲಿ ಹತ್ತಿ ಬೀಜ ಬಿತ್ತುವ ಬಹಳಷ್ಟು ರೈತರಿದ್ದಾರೆ. ಆ ರೈತರಿಗೆ ಎಂಆರ್ಪಿ ದರದಲ್ಲಿ ಮತ್ತು ರಸೀದಿ ಬಿಲ್ ಸಹಿತ ಅಂಗಡಿಗಾರರು ನೀಡಬೇಕು. ಯಾವುದೇ ರೀತಿ ಹೆಚ್ಚಿನ ಹಣ ಪಡೆದು ಬೀಜ ವಿತರಣೆ ಮಾಡಬಾರ್ದು. ಒಂದು ವೇಳೆ ಕಂಡು ಬಂದಲ್ಲಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಹುಕ್ಕೇರಿ ಸಹಾಯಕ ಕೃಷಿ ನಿರ್ದೇಶಕ ಆರ್ ಬಿ ನಾಯ್ಕರ್ ಹೇಳಿದರು.
ಆ, ಇವತ್ತು ನಮ್ಮ ಯಮಕನಮರಡಿ ಹೋಬಳಿಯಲ್ಲಿರ್ತಕ್ಕಂಥ ಎಲ್ಲ ಕೃಷಿ ಪರಿಕರ ಮಾರಾಟ ಕೇಂದ್ರಗಳ ಮಾಲೀಕರನ್ನು ಒಂದು ಸಭೆಯನ್ನು ಕರೆಯಲಾಗಿತ್ತು. ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಅವರ ಒಂದು ಸಭೆಯನ್ನು ಮಾಡಿ ಅವರಿಗೆ ಕೆಲವು ಮುಖ್ಯವಾದ ಒಂದಷ್ಟು ಸೂಚನೆಗಳನ್ನು ಕೊಡಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಏನಪ್ಪ ಅಂತಂದ್ರೆ, ಹತ್ತಿ ಬೀಜದ ಒಂದು ಮಾರಾಟ ಕುರಿತಂತೆ. ಹತ್ತಿ ನಮ್ಮ ಯಮಕನಮರಡಿ ಹೋಬಳಿಯ ಒಂದು ಪ್ರಮುಖ ಬೆಳೆ. ಈಗಾಗಲೇ ಒಂದು ಪೂರ್ವ ಮುಂಗಾರು ಒಳ್ಳೆಯ ರೀತಿಯಿಂದ ಆಗಿದೆ. ರೈತರು ಈಗ ಭೂಮಿಯ ತಯಾರಿಯನ್ನು ನಡೆಸಿದ್ದಾರೆ. ಇನ್ನು ಈಗ ಹತ್ತಿಯ ಒಂದು ಬೀಜ ಒಂದು ದಾಸ್ತಾನು ಮಾಡಲಿಕ್ಕೆ, ಸಾಕಷ್ಟು ಪ್ರಮಾಣದ ದಾಸ್ತಾನು ಮಾಡಲಿಕ್ಕೆ ನಾವು ಎಲ್ಲ ಪರಿಕರ ಮಾರಾಟ ಕೇಂದ್ರಗಳಿಗೆ ಸೂಚಿಸಲಾಯಿತು. ಅದೇ ರೀತಿ ಅವರು ಆ ಮಾರಾಟವನ್ನು ಆ ಒಂದು ಎಮ್ ಆರ್ ಪಿ ಏನಿದೆ ಅದರಲ್ಲೇ ಅವರು ಮಾರಾಟ ಮಾಡಲು ಅವರಿಗೆ ಕಟ್ಟುನಿಟ್ಟಾಗಿ ಸೂಚಿಸಲಾಯಿತು. ಯಾರೂ ಎಮ್ ಆರ್ ಪಿ ದಾಟಿ ಆ ಒಂದು ದರವನ್ನು ತಗೋಬಾರ್ದು ಅಂಥೇಳಿ ಅವರಿಗೆ ನಾವು ಎಚ್ಚರಿಕೆಯನ್ನು ಕೊಡಲಾಗಿದೆ. ಆ ಏನಾದರೂ ಕಂಡು ಬಂದಲ್ಲಿ ನಾವು ಅವರಿಗೆ ಕಾನೂನು ಪ್ರಕಾರ ನಾವು ಕ್ರಮ ತಗೋತೀವಿ ಅಂಥೇಳಿ ಅವರಿಗೆ ನಾವು ತಿಳಿಸಲಾಗಿದೆ. ಅದೇ ರೀತಿಯಾಗಿ ಅವರು ತಮ್ಮ ಒಂದು ರಸಗೊಬ್ಬರ ಒಂದು ಲೈಸೆನ್ಸ್ ಇರ್ಬೋದು, ಬೀಜ ಮಾರಾಟ ಲೈಸೆನ್ಸ್ ಇರ್ಬೋದು, ಹಾಗೂ ನಮ್ಮ ಕೀಟನಾಶಕ ಮಾರಾಟ ಲೈಸೆನ್ಸ್ ಇರ್ಬೋದು, ಅವುಗಳನ್ನು ಅವರು ಅಪ್ಡೇಟ್ ಮಾಡಿಕೊಂಡು, ಅಂದ್ರೆ ಯಾವುದಾದ್ರೂ ಅವರಿಗೆ ಎಕ್ಸ್ಪೈರ್ ಆಗಿದ್ದರೆ ಅದನ್ನು ನಾವು ರಿನ್ಯೂವಲ್ ಮಾಡ್ಕೋಬೇಕು. ಹಾಗೆ ಮತ್ತು ಲೈಸೆನ್ಸ್ ಎಕ್ಸ್ಪೈರ್ ಆಗಿದ್ದರೆ ಅದನ್ನು ಸಹಿತ ರಿನ್ಯೂವಲ್ ಮಾಡ್ಕೋಬೇಕಂತೇಳಿ ಅವರಿಗೆ ನಾವು ತಿಳಿಸ ತಿಳಿಸಲಾಗಿದೆ. ಅದೇ ರೀತಿ ಅವರು ತಮ್ಮ ಒಂದು ಮಾರಾಟ ಮಳಿಗೆಯಲ್ಲಿ ಕಂಪಲ್ಸರಿಯಾಗಿ ಅಗತ್ಯವಾಗಿ ದರ ಪ ಪಟ್ಟಿಯನ್ನು, ಅಂದ್ರೆ ರೇಟ್ ಬೋರ್ಡ್ ರೇಟ್ ಬೋರ್ಡನ್ನು ನೇತು ಹಾಕಲು ಅವರಿಗೆ ತಿಳಿಸಲಾಯಿತು. ರೇಟ್ ಬೋರ್ಡು ಮೂರು ಪರಿಕರದ್ದು, ಅಂದರೆ ರಸಗೊಬ್ಬರ, ಬೀಜ ಮತ್ತು ಪೆಸ್ಟಿಸೈಡ್ದು ರೇಟ್ ಬೋರ್ಡನ್ನು ಎಲ್ಲ ರೈತರಿಗೆ ಕಾಣುವಂತೆ ಹಾಕಲು ಸೂಚಿಸಲಾಯಿತು. ಅದೇ ರೀತಿ ನಾವು ಅವರಿಗೆ ದರ ಒಂದು ಏನು ರೇ ಬಿಲ್ ಬಿಲ್ ಕೊಡಲು ಕಟ್ಟುನಿಟ್ಟಾಗಿ ಸೂಚಿಸಲಾಯಿತು. ಪ್ರತಿಯೊಂದು ಪರಿಕರ ಮಾರಾಟ ಮಾಡಿದ ತಕ್ಷಣ ರೈತರಿಗೆ ಅವರು ಬಿಲ್ ಕೊಡಬೇಕು. ಆ ಬಿಲ್ಲನ್ನು ಅವರು ಚಾಚು ತಪ್ಪದೆ ಕೊಡಲಿಕ್ಕೆ ಸೂಚಿಸಲಾಯಿತು. ಅದೇ ರೀತಿ ಅವರು ಸ್ಟಾಕ್ ಬುಕ್, ದಾಸ್ತಾನು ಪುಸ್ತಕವನ್ನು ಮೇಂಟೈನ್ ಮಾಡಲಿಕ್ಕೆ ಅವರು ನಾವು ಸೂಚಿಸಲಾಯಿತು. ಮತ್ತು ಯಾವುದೂ ಅವರ ಅಂಗಡಿಯಲ್ಲಿ ಎಕ್ಸ್ಪೈರಿ ಆದಂಥ, ಅಂದರೆ ಡೇಟ್ ಬಾರದಂಥ ಯಾವುದೂ ಮಟೀರಿಯಲ್ ಇರಬಾರ್ದು, ಸಾಮಗ್ರಿ ಇರಬಾರ್ದು ಅಂಥೇಳಿ ಅವರಿಗೆ ನಾವು ಸೂಚನೆಯನ್ನು ಕೊಡಲಾಗಿದೆ. ಈ ರೀತಿ ಯಾವುದೇ ಒಂದು ಕಾನೂನು ಪ್ರ ಒಂದು ಯಾವುದಾದ್ರೂ ನ್ಯೂನತೆಗಳು ಕಂಡು ಬಂದರೆ, ನಾವು ಅಲ್ಲಿ ಪರಿಶೀಲನೆ ಕೈಗೊಂಡಾಗ ಈ ಯಾವುದು ನ್ಯೂನತೆ ಕಂಡು ಬಂದರೆ ನಾವು ಅವರಿಗೆ ಕಾನೂನು ರೀತಿ ಕ್ರಮ ತಗೋತೀವಿ ಅಂತೇಳಿ ಅವರಿಗೆಲ್ಲ ನಾವು ಸಭೆಯ ಮೂಲಕ ತಿಳಿಸಲಾಗಿದೆ.